ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ದೇವರ ಅನುಗ್ರಹ ಹೊಂದಿದ್ದರೆ ಜಗತ್ತಿನಲ್ಲಿ ಏನನ್ನು ಬೇಕಾದರೂ ಸಂಪಾದಿಸಬಹುದು. ನಮ್ಮ ಅಂತಃಶಕ್ತಿಯಿಂದ ಜಗತ್ತನ್ನೇ ಗೆಲ್ಲಬಹುದು. ಆದರೆ ನಮ್ಮೊಳಗಿನ ಚಿಂತನೆ ಶುದ್ಧವಾಗಿದ್ದರೆ ಮಾತ್ರ ಅದು ಸ್ಥಿರವಾಗಿ ಉಳಿಯುತ್ತದೆ, ಇಲ್ಲವಾದಲ್ಲಿ ನಾಶವಾಗುತ್ತದೆ. ನಾವು ಸಾಧಿಸುವ ಛಲ ಧರ್ಮ ಮಾರ್ಗದಲ್ಲಿದ್ದರೆ ಅದು ನಿತ್ಯ ನೂತನವಾಗಿ ಚಿರಸ್ಥಾಯಿಯಾಗಿ ಧ್ರುವ ನಕ್ಷತ್ರದಂತೆ ಬೆಳಗುತ್ತದೆ. ಅದೇ ನಮ್ಮ ಛಲ ಅಧರ್ಮ ಮಾರ್ಗದಲ್ಲಿದ್ದರೆ ಒಂದಲ್ಲ ಒಂದು ದಿನ ನಾಶ ಹೊಂದುತ್ತದೆ. ಪೌರಾಣಿಕ ಯುಗದಲ್ಲಿ ದಾನವರು ಕೂಡ ಇದೇ ರೀತಿಯಾಗಿ ಅತ್ಯಂತ ಜಾಣತನದಿಂದ ದೇವರನ್ನ ತಪಸ್ಸಿನ ಮೂಲಕ ಒಲಿಸಿಕೊಂಡು ತುಂಬ ಜಾಣ್ಮೆಯಿಂದ ವರವನ್ನ ಬೇಡುತ್ತಿದ್ದರು. ಆದರೆ ದೇವರು ಇನ್ನೂ ಜಾಣ್ಮೆಯಿಂದ ವರವನ್ನ ನೀಡುತ್ತಿದ್ದರು. ಹೀಗೆ ಹಲವಾರು ದಾನವರು ಭುವಿಯ ಮೇಲೆ ಜನ್ಮ ತಾಳಿ ಋಷಿಮುನಿ ಪುಂಗವರು, ದೈವಭಕ್ತರು, ಸ್ತ್ರೀ ಪುರುಷರ ಧರ್ಮೋದ್ಧಾರಕರ ಕಾಡಿಸಿ ಪೀಡಿಸಿ ಕೊನೆಯಲ್ಲಿ ದೇವರಿಂದ ದಾರುಣ ಮರಣವನ್ನ ಹೊಂದಿದ್ದಾರೆ. ತಮ್ಮ ಮರಣದ ಕಡೆಯ ಕ್ಷಣದಲ್ಲಿ ಜ್ಞಾನೋದಯವಾಗಿ ಹಲವಾರು ವರವನ್ನು ಪಡೆದಿದ್ದಾರೆ. ಮರಣದ ನಂತರ ದಾನವರು ಚಿರಸ್ಥಾಯಿಯಾಗಿ ಉಳಿದವರಿದ್ದಾರೆ. ಅತ್ಯಂತ ಕ್ರೂರ ರಕ್ಕಸ ಮಹಿಷಾಸುರನ ಮರಣದ ನಂತರ ಅವನ ಹೆಸರು ದೇವಿಯೊಂದಿಗೆ ಅನ್ವರ್ಥವಾಗಿ ಮಹಿಷಮರ್ದಿನಿ ಎಂದು ಶಾಶ್ವತವಾಯಿತು. ದುರ್ಗಮಾಸುರನ ಕೊಂದು ದುರ್ಗಾ ಪರಮೇಶ್ವರಿ ಎಂದಾದಳು. ಚಂಡಮುಂಡರನ್ನ ತರೆದು ಚಾಮುಂಡಿ ಎಂಬ ಹೆಸರು ಶಾಶ್ವತವಾಯಿತು. ಇಲ್ಲಿ ಈ ದುರುಳ ದಾನವರ ಮರಣವಾದರೂ ಆ ದೇವಿಯ ಕೃಪೆಯಿಂದ ಅವರ ಹೆಸರು ಅಂಬಿಕೆಯೊಂದಿಗೆ ಶಾಶ್ವತವಾಗಿ ಉಳಿಯಿತು. ಇನ್ನು ಮೂಕಾಸುರನನ್ನ ಕೊಂದು ದೇವಿ ಮೂಕಾಂಬಿಕೆ ಎಂದು ಪ್ರಸಿದ್ಧಿಯನ್ನ ಪಡೆದಳು. ಇಲ್ಲಿಯೂ ಕೂಡ ಕಂಹಾಸುರ ಹಲವಾರು ತಪೋವಂತರಿಗೆ ನೀಡಿದ ಉಪಟಳದಿಂದ ಪರಾಶಕ್ತಿಯೇ ಇವನನ್ನು ಹರಣಕ್ಕೆ ಬರಬೇಕಾಯಿತು. ಮುಂದೆ ದೇವಿಯ ಅನುಗ್ರಹದಿಂದ ದೈವತ್ವವನ್ನ ಪಡೆದು ಅತ್ಯಂತ ಕಾರಣಿಕ ದೈವವಾಗಿ ನೆಲೆಸಿ ಭಕ್ತರನ್ನು ಪೊರೆಯುವ ಮಹಾಭಾಗ್ಯವನ್ನು ಪಡೆದ. ಇಂತಹ ಭಾಗ್ಯವನ್ನ ಹೊಂದಿ ಮೂಕಾಸುರನು ಮುಂದೆ ಮೂಕಾಂಬಿಕೆಯ ವರದಿಂದ Maranakatte ಎಂಬಲ್ಲಿ ಬ್ರಹ್ಮಲಿಂಗೇಶ್ವರ ಎಂಬ ಕಾರಣಿಕ ಶಕ್ತಿಯಾಗಿ ನೆಲೆಸಿದ ಎಂದರೆ ದೇವಿಯ ಶಕ್ತಿ ಎಷ್ಟಿರಬೇಡ. ಸಾಕ್ಷಾತ್ ಮೂಕಾಂಬಿಕೆಯಿಂದ ಹತನಾದರೂ ಮಹಾಕಾರಣಿಕ ದೈವವಾಗಿ ಸಹಸ್ರಾರು ಭಕ್ತರನ್ನ ಹೊಂದಿರುವ ಮಾರಣಕಟ್ಟೆಯ ಶ್ರೀ ಬ್ರಹ್ಮಲಿಂಗೇಶ್ವರನ ಮಹಿಮೆ ಅಪಾರ. ಇಲ್ಲಿ ತಾನು ದಾನವನಾದರೂ ಕೂಡ ಮೂಕದಾನವನು ದೇವಿಯ ಭಕ್ತನೇ ಆಗಿದ್ದ ಎಂಬುದು ಇಲ್ಲಿನ ಸ್ಥಳ ಪುರಾಣದಿಂದ ತಿಳಿಯುತ್ತದೆ.
ಪೂರ್ವದಲ್ಲಿ ಕೋಲಾಪುರ ಅಥವಾ ಈಗಿನ ಕೊಲ್ಲೂರು ಎಂಬ ಪುಣ್ಯಧರೆಯಲ್ಲಿ ಕೋಲ ಮಹರ್ಷಿಗಳೆಂಬ ಓರ್ವ ಮಹಾತಪಸ್ವಿ ದೇವಿಯ ಪರಮಭಕ್ತರಾಗಿದ್ದರಂತೆ. ಇಲ್ಲಿನ ದಟ್ಟಾರಣ್ಯದಲ್ಲಿ ತಮ್ಮ ಆಶ್ರಮ ನಿರ್ಮಿಸಿಕೊಂಡು ದೈವಿಕ ಜೀವನ ನಡೆಸುವ ವೇಳೆಯಲ್ಲಿ ಕಂಹಾಸುರನೆಂಬ ದಾನವನಿಂದ ಈ ತಪೋನಿಷ್ಠರ ಯಾಗಯಜ್ಞಾದಿಗಳಿಗೆ ಭಂಗ ಉಂಟಾಗಲು ಇದರಿಂದ ನೊಂದ ಕೋಲ ಮಹರ್ಷಿ ದೇವಿಯನ್ನ ಪ್ರಾರ್ಥಿಸಲು ದೇವಿ ಮುಂದೆ ಕಂಹಾಸುರನನ್ನ ವಧಿಸುವ ಅಭಯವನ್ನಿಟ್ಟರಂತೆ. ಇದೇ ಪ್ರಕಾರ ಕಂಹಾಸುರ ಶಿವನ ಕುರಿತು ತಪಗೈದು ಇನ್ನೇನು ವರವನ್ನು ಬೇಡುವ ಸಮಯದಲ್ಲಿ ದಾನವನ ಬಾಯಿಂದ ಮಾತು ಬರದಂತೆ ವಾಗ್ದೇವಿ ತಡೆದಳಂತೆ. ಇದರಿಂದ ಸಿಟ್ಟುಗೊಂಡ ದಾನವ ಪುನಃ ದಾನವ ಗುರು ಶುಕ್ರಾಚಾರ್ಯರ ಮಾರ್ಗದರ್ಶನದಲ್ಲಿ ತಪಕ್ಕೆ ತೆರಳಿದನಂತೆ. ಹೀಗೆ ಮಾತು ಬರದೇ ಇದ್ದ ಕಂಹಾಸುರ ಮುಂದೆ ಮೂಕಾಸುರ ಎಂದು ಪ್ರಸಿದ್ಧಿಯನ್ನು ಹೊಂದಿದ. ಕಾಲಕ್ರಮೇಣ ಸ್ತ್ರೀಯಿಂದ ಮರಣವೆಂದು ವರ ಪಡೆದು ಅಹಂಕಾರದಿಂದ ಮೆರೆಯುತ್ತಿರಲು ಸಾಕ್ಷಾತ್ ಜಗನ್ಮಾತೆಯಾದ ಶಿವಪ್ರಿಯೆ ಪಾರ್ವತಿಯಾದ ಅಂಬಿಕೆ ಮೂಕಾಸುರನನ್ನ ಕೊಂದಳಂತೆ. ಸಾಯುವ ಕೊನೆ ಕ್ಷಣದಲ್ಲಿ ಮೂಕಾಸುರನಿಗೆ ಜ್ಞಾನಭಿಕ್ಷೆ ನೀಡಿದ ದೇವಿ ಬೇಕಾದ ವರ ಕೇಳೆಂದಾಗ ನಿನ್ನೆ ಹೆಸರಿನ ಜೊತೆ ನನ್ನ ಹೆಸರು ಅಜರಾಮರವಾಗುವಂತೆ ಅನುಗ್ರಹಿಸು ಎಂದನಂತೆ. ಮುಂದೆ ನಾನು ಮೂಕಾಂಬಿಕೆ ಎಂಬ ಹೆಸರಿನಿಂದ ನೆಲೆಸುತ್ತೇನೆ ಎಂದು ಅಭಯವಿತ್ತು ದೇವಿ ಮತ್ತು ಮೂಕಾಸುರನ ನಡುವೆ ಮಹಾರಣ ಅಥವಾ ಮಹಾಯುದ್ಧ ನಡೆದ ಸ್ಥಳ ಮುಂದೆ Maranakatte ಎಂದು ಪ್ರಸಿದ್ಧಿಯಾಗಲಿ ಎಂದು ವರವನ್ನಿತ್ತಳಂತೆ. ಅದರಂತೆ ಮುಂದೆ ಇಲ್ಲಿ ನೀನು ಬ್ರಹ್ಮಶಿಲೆಯಾಗಿ ನೆಲೆಸು, ನಿನ್ನನ್ನು ಬ್ರಹ್ಮಲಿಂಗೇಶ್ವರ ಎಂಬ ನಾಮದಿಂದ ಭಕ್ತರು ಪೂಜಿಸಿ ಅರ್ಚಿಸುತ್ತಾರೆ. ಆ ಸಂದರ್ಭದಲ್ಲಿ ನೀನು ಭಕ್ತರ ಕಾಯುವ ಕಾರಣಿಕ ಬ್ರಹ್ಮಲಿಂಗೇಶ್ವರನಾಗಿ ವಿಜೃಂಭಿಸು ಎಂದು ವರವನ್ನಿತ್ತು ದೇವಿ ಮೂಕನನ್ನ ತರಿದು ಮೂಕಾಂಬಿಕೆಯಾಗಿ ಕೊಲ್ಲೂರಿನಲ್ಲಿ ಸ್ವರ್ಣರೇಖಾಂಕಿತ ಲಿಂಗದಲ್ಲಿ ನೆಲೆಸಿದಳು ಎಂದು ಹೇಳಲಾಗುತ್ತದೆ. ಹೀಗೆ ಮೂಕಾಂಬಿಕೆಯಿಂದ ಮಡಿದು ಮೂಕಾಸುರ ಮುಂದೆ ಇಲ್ಲಿಗೆ ಸಮೀಪದ Maranakatte ಎಂಬಲ್ಲಿ ಕಾರಣಿಕ ಶ್ರೀ ಬ್ರಹ್ಮಲಿಂಗೇಶ್ವರ ಎಂಬ ಹೆಸರಿನಿಂದ ನೆಲೆಸಿ ಭಕ್ತರ ಆರಾಧ್ಯ ದೈವವಾಗಿ ಇಂಬು ಕೊಡುವ ಶಕ್ತಿಯಾಗಿ ಮೆರೆಯುತ್ತಿದ್ದಾನೆ. ಹಿಂದೆ ಶ್ರೀ ಆದಿಶಂಕರ ಭಗವತ್ಪಾದರು ಇದೇ ಮಾರ್ಗದಲ್ಲಿ ಸಂಚರಿಸುವ ವೇಳೆ ಇಲ್ಲಿನ ಬ್ರಹ್ಮಲಿಂಗೇಶ್ವರ ಸನ್ನಿಧಿಯ ಪಕ್ಕದಲ್ಲೇ ಕಲ್ಲಿನಿಂದ ಒಂದು ಶ್ರೀಚಕ್ರವನ್ನ ಬರೆದರಂತೆ. ಈ ಕಾರಣದಿಂದ ಈ ದೇಗುಲ ಅತ್ಯಂತ ಶಕ್ತಿಪ್ರದ ಸನ್ನಿಧಿಯೂ ಕೂಡ ಹೌದು.
ಈ ದೇಗುಲ ಉಡುಪಿ ಜಿಲ್ಲೆಯ Kundapura ತಾಲೂಕಿನ ಚಿತ್ತೂರು ಗ್ರಾಮದ Maranakatte ಎಂಬಲ್ಲಿದೆ. ಈ ದೇಗುಲ ಅತ್ಯಂತ ಕಾರಣಿಕ ಸನ್ನಿಧಿ. ಇಲ್ಲಿ ಮಕರ ಸಂಕ್ರಾಂತಿಯಂದು ನಡೆಯುವ ಗೆಂಡ ಮಹೋತ್ಸವಕ್ಕೆ ಲಕ್ಷಾಂತರ ಮಂದಿ ಸೇರುತ್ತಾರೆ. ಶ್ರೀ ಬ್ರಹ್ಮಲಿಂಗೇಶ್ವರನಿಗೆ ಹೆಮ್ಮಾಡಿಯ ಸೇವಂತಿಯನ್ನು ಸಮರ್ಪಿಸಿ ತಮ್ಮ ಹರಕೆಯನ್ನು ಸಂದಾಯ ಮಾಡುತ್ತಾರೆ. ಇಷ್ಟೇ ಅಲ್ಲದೆ ಈತನು ಶೀಘ್ರದಲ್ಲಿ ಹರಕೆಯನ್ನು ಪೂರೈಸುವ ಕಾರಣಿಕ ಆರಾಧ್ಯ ಬ್ರಹ್ಮಲಿಂಗ ಎಂದು ಪ್ರಸಿದ್ಧಿ. ಇವನೊಂದಿಗೆ ಹಲವಾರು ಕಾರಣಿಕ ದೈವಗಳ ಸನ್ನಿಧಾನವೂ ಕೂಡ ಇಲ್ಲಿದೆ. ಈ ಎಲ್ಲ ಶಕ್ತಿಗಳ ಸಮ್ಮಿಳಿತದಿಂದ ಶ್ರೀ ಬ್ರಹ್ಮಲಿಂಗೇಶ್ವರನ ಶಕ್ತಿ ನೂರಾರು ಪಟ್ಟು ಹೆಚ್ಚಿವೆ. ಇಲ್ಲಿ ಬ್ರಹ್ಮಲಿಂಗೇಶ್ವರನ ಮೂರ್ತಿಯನ್ನ ದಾರುವಿನಲ್ಲಿ ನಿರ್ಮಿಸಲಾಗುತ್ತದೆ. ದಾರು ಎಂದರೆ ಮರದಿಂದ ನಿರ್ಮಿಸಿದ ವಿಗ್ರಹ. ಅದರ ತಳಭಾಗದಲ್ಲಿ ಬ್ರಹ್ಮಶಿಲೆ ಇದೆ. ಇದೇ ಕ್ಷೇತ್ರದ ದರ್ಶನದಿಂದ, ಅನುಗ್ರಹದಿಂದ ರಿಷಬ್ ಶೆಟ್ಟಿಯವರು ನಿರ್ಮಿಸಿದ ಕಾಂತಾರ ಚಿತ್ರ ಅಮೋಘ ಯಶಸ್ಸು ಕಂಡಿದ್ದು ಎಂಬುದು ಎಲ್ಲರಿಗೂ ತಿಳಿದ ವಿಚಾರವೇ. ಈ ಕ್ಷೇತ್ರಕ್ಕೆ ಕುಂದನಾಡು, ತುಳುನಾಡು ಮಾತ್ರವಲ್ಲದೆ ಘಟ್ಟದ ಮೇಲಿನ ಸಹಸ್ರಾರು ಭಕ್ತರು ಆಗಮಿಸುತ್ತಾರೆ. ಇಲ್ಲಿ ಶ್ರೀ ಬ್ರಹ್ಮಲಿಂಗೇಶ್ವರನ ಮುಡಿಯಿಂದ ಬೀಳುವ ಸಿಂಗಾರ ಪುಷ್ಪದ ಪವಾಡವನ್ನ ನೋಡಲು ಎರಡು ಕಣ್ಣುಗಳು ಸಾಲುವುದಿಲ್ಲ. ಇವನ ಮುಂದೆ ನಿಂತಾಗ ಎಂತಹ ಸಂಕಟವಿದ್ದರೂ ಮನಸ್ಸು ಪ್ರಶಾಂತತೆಯ ಅಲೆಯಲ್ಲಿ ತೇಲಿದಂತಾಗುತ್ತದೆ. ಇದೇ ಅಲ್ಲವೇ ದೇವರ ಅನುಗ್ರಹವಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದೆಂಬುದು. ದಾನವನಾದ ಮೂಕಾಸುರ ದೇವಿಯ ವರದಿಂದ ಬ್ರಹ್ಮಲಿಂಗೇಶ್ವರ ಎಂಬ ದೈವವಾಗಿ ಮೆರೆಯುವ Maranakatteಯಲ್ಲಿ ನೆಲೆಸಿ ಬಂದವರನ್ನ ಹರಸಿ ಕಾಪಾಡುವ ಕಾರಣಿಕ ಶಕ್ತಿಯಾಗಿರುವುದು ತಮ್ಮೆಲ್ಲರಲ್ಲೂ ಅಚ್ಚರಿಯನ್ನುಂಟು ಮಾಡುತ್ತಿರುವುದು ನಿಜವಲ್ಲವೇ? ಈ ಅಚ್ಚರಿಯ ಹಿಂದಿರುವ ನಮ್ಮ ನಿಮ್ಮೆಲ್ಲರ ಮಿಡಿತವೇ ಅನ್ವೇಷಣಂ.